ಹೌದು ಸರ, ಸರ ಬರಾಕತ್ತೇನ್ರಿ ಸರ್. ಟ್ರಾಫಿಕ್ ಭಾಳ ಜಾಮ್ ಅದ್ರಿ ಸರ್. ಬಗ್ರ ಸೌಂಡ್ ಕೇಳಿ ಸರ್. ಬೋ ಕೀ ಸರ ಸೌಂಡ್ ಕೇಳಿದ್ರಿ? ಆಯ್ತು ಸರ್, ಬರತ್ತೇನೆ ಬರತ್ತೇನೆ ಸರ್. ಆಯ್ತು ರೀ, ಐದು ನಿಮಿಷ ಬರ್ತೀನಿ ಸರ್.
ಓ ಸರ, ಇಲ್ಲಿ ಸಿಗರೇಟ್ ಸೇದಂಗಿಲ್ರಿ, ನಮ್ಮ ಮೇಸ್ತ್ರಿ ಬಂದ ಬೈತ ನೋಡ್ರಿ ನಿಮ್ಗ.
ಏಯ್ ನಾನೇ ಅಲ್ಲೇ ಮೇಸ್ತ್ರಿ.
ಓ ಹೌದ್ರಿ, ನಿಮ್ ಮೇಸ್ತ್ರಿ?
ಹಾ
ಆಯ್ತ್ರಿ, ಗೊತ್ತಿದ್ದಿಲ್ಲ.
ಅಲ್ಲ ಅಡ್ಸಿ ಮಗನೇ, ಇದು ಲೇಬರ್ ಹಾಕಿ ಸಿಗರೇಟ್ ಸೇದಾಕ್ತೆ ತಗೊಳ್ಳಿ. ಇನ್ನು ಐತಿ ಹಿಡಿ ಬಿಡಿಸೋದ.
ಓ ಸರ, ನೀವು ಡ್ರೆಸ್ ಚೇಂಜ್ ಮಾಡಿದ್ರಿ?
ಯಾಕೆ ನಾ ಡ್ರೆಸ್ ಚೇಂಜ್ ಮಾಡ್ಬಿಡ್ದೇನ? ಮೇಸ್ತ್ರಿ ಅದೇನು ಫೋನ ಮಸ್ತ ಬಂದಿ ಏನು?
ಓ ಹೌದ್ರಿ ಸರ. ಹಾ ರೀ ಸರ, ಈಗ ಏನ್ ಮಾಡ್ರಿ ಕೆಲಸ ರೀ ಸರ?
ಆಯ್ತು, ಪಟ ಪಟ ಮೂರು ಬುಟ್ಟಿ ಉಸಕ್ ತಂದು ಹಾಕಿಲ್ಲಿ ಹೋಗ.
ಹಾ ರೀ, ಆಯ್ತು ಆಯ್ತು.
ಆಗಾಗ ಬರ ಬರಕ್.
ಎಷ್ಟು ಬುಟ್ಟಿ ಹಾಕತ್ತಿಲ್ಲ?
ಮೂರು ಬುಟ್ಟಿ ಹಾಕಂದ್ರಿ ಸರ.
ಯಾವ ಮೂರು ಬುಟ್ಟಿ ಹಾಕತ್ತ?
ಸರ ಇಲ್ಲಿ ಅದಾರ ನೋಡ್ರಿ ಮೇಸ್ತ್ರಿ ರೀ ಇವ್ರಿ.
ಏ ಮಂಗ್ಯ ಆಡ್ಸಿ ಮಗನೇ, ಮೇಸ್ತ್ರಿ ಲೇಬರ್ ಅದ ನೀವ ಹಿಂಗೆ ಹೇಳ್ಕೊಂತ ಹೇಳ್ತೀರ? ಮಂಗ್ಯ ಆಡ್ಸಿ ಮಗನೇ, ಒಯ್ದು ಬರಾಬರಿ ಹದಿನೈದು ಬುಟ್ಟಿ ಹಾಕ್ಬೇಕು, ಪಟ್ಟ ಹಾಕ್ರಿ.
ಆಯ್ತು ಮೇಸ್ತ್ರಿ,
ಹೋಗ ಕರ್ಕೊಂಡು.
ಆಯ್ತ್ರಿ. ಏ ಬಾರ
ತುಂಬ್ಕೊಂಬಾ.
ಏ ನೀ ಏನು ಒಮ್ಮರೆ ಮೇಸ್ತ್ರಿ ಅಲ್ಲಿ ಅದೇ ಪುಟ್ಟಿ ಉಸುಗಾಕಂದ ನೀ ಇದ್ರ ಕುತ್ತೆ ಬಿಟ್ಟಿಲ್ಲ, ಬಾ ಹಾಕೊಂಬಾ.
ಲೇ ನಿಂದ ಎಷ್ಟು ಕೆಲಸ ತಾಟ್ ಮಾಡು, ನಿನಗೆ ದೊಡ್ಡವದಿನ
ಏನ್ರ ಮಾಡಪ್ಪ, ನಾ ಕಡ್ರ ಹಾಕ್ತೀನಿ ಉಸುಗರ. ನಂಗೆ ಸುಸ್ತಾಗತೈತ್ರಿ, ನನ್ಗೆ ಆಗಲ್ಲ. ಬರ್ರಿ ಇಬ್ರು ಕೂಡಿ ಹಾಕೊಂಬತ್ತ ಉಸುಗ.
ಸುಸ್ತಾಗತ್ತಾ ನಿನಗೆ?
ಹಾ ರೀ, ಆಗತ್ತಿಲ್ರಿ.
ಇಡಿ ಜಗ್ಗ ಸೇದ.
ಹಾ ಈಗ ತಾಕತ್ ಬತ್ ನೋಡ್ರಿ ಸರ. ಎಟ್ ಬೇಕಾ ಪುಟ್ಟಿ ಹಾಕ್ತೇನ್ರಿ ನಾನು ಈಗ.
ಹಾ
ಸರ ಈಗ ತಾಕತ್ ಬತ್ ನೋಡ್ರಿ, ಈಗ ಹೆಂಗ್ ಹೋಯ್ತೇನೆ.
ಹಾಕಿ ಉಸುಕಿ ಹಾಕಿ.
ಆಯ್ತಲ್ಲೇ
ಆಯ್ತು ಸರ್.
ಉಸ್ಕ್ ಹಾಕೊಂಡ್ರೆ ಮಾಲ್ ಹಾಕೋದಕ್ಕ.
ಹಾ ಕೊಂದೂರು.
ಏಯ್ ಮಿಕ್ಸರ್ ಹೊಡ್ಕೊಳ್ಳಿ ಇದು.
ಮಿಕ್ಸರ್ ಸರ್ ಬಂತಲ್ರಿ ಐದು ನಿಮಿಷ.
ಇದ್ಯಾಕ್ ತಗೊಂಬಂದಿ ಒಲೆ?
ಹಾಯ್, ನಿನಗೆ ಗೊತ್ತದ ಸುಮ್ಮನೆ ಮೇಸ್ತ್ರಿ ಕೇಳ್ತೀನಿ ಅಲ್ಲ. ಮೇಸ್ತ್ರಿ ಮೇಸ್ತ್ರಿ
ಏನು
ಮೇಸ್ತ್ರಿ ಬೋರ್ಡ್ ಎಲ್ಲೈತ್ರಿ?
ಬೋರ್ಡ ಬೋರ್ಡ್ ಇಲ್ಲ, ಮಿಕ್ಸರ್ ಹಾಕಿ ತಂದಿವಲೇ.
ಅವರು ಮಿಕ್ಸರ್ ಹಾಕೊಂಡ್ರಿ, ಅದಕ್ಕೆ ಮಿಕ್ಸರ್ ತಂದೆ ನಾ ಹೋಗಿ.
ಲೇ ಮಂಜ ಆಡ್ಸಿ ಬಗನೆ ಒಯ್ದು ಮಿಕ್ಸರ್ ಹಾಕೋದ್ರೆ ಮಿಕ್ಸರ್ ತಂದೆ ಲೇ ಮಾಲ್ ಕಳ್ಸತ್ತೆ ಲೇ, ಮಾಲ್ ಮಿಕ್ಸ್ ಮಾಡ್ಕೋತೇನವ
ಸಾರಿ ಸರ್, ತಪ್ಪೈತಿ.
ಅವ.
ಮೇಸ್ತ್ರಿ ಬಂದ ಇಲ್ಲ
ಲೇ ಮಂಗ್ಯ ಆಡ್ಸಿ ಮಗನೇ ಒಯ್ದು ಹೊಸ ಬದಾನು ಲೇ.
ಮಾಡ್ತಾನ್ರಿ ಕೆಲಸ ಅದು.
ಏನ್ ಕೆಲಸ ಮಾಡ್ತೀನಿ ಮಾಡು ಲೇ, ಮಾಲ್ ಕಳ್ಸು, ಪಡವಡಿ ಕೆಲಸ ಮಾಡು ಲೇ.
ಏ ನೀ ಏನ್ ಕೆಲಸ ಮಾಡ್ತೀವ್ರಿ?
ಸುಪ್ರತ್ರ ಬಂದು ಹೊಯ್ಕೋತಾನ ಪಡ ಮಾಡು.
ಹಾಕಲ್ ಬಿಡ್ರು. ಏನೇನ್ ಹಾಕ್ಲೈ
ಹಾಂ
ಕಳ್ಸಿರಲ್ಲೇ? ಹ್ಞೂ ತೊಂಬ ತೊಂಬ.
ಕಳ್ಸಿದಾರಿ ಮಿಸ್ತ್ರಿ.
ಬಿಡ್ರಿ, ಸಾಕು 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 ಮೇಸ್ತ್ರಿ ತೋರಿ.
ಹೋಗಿ ಬಿಡಿ ಅವನಿಗೆ.
ಏ ಮಾಲ್ ತೋರ್ರೆ.
ಹಾಂ ರೀ.
ಏ ಲೇಬರ ಪಡ ಪಡ ಮಾಲ್ ಕಳ್ಸು.
ಯಾರಿಗೆ ಲೇಬರ್ ಅಂತೇವಲೇ ನೀ?
ನಿನಗೆ ಒಲೆ ಲೇಬರ್ ಲೇಬರ್ ಅನ್ಲಾರ ಏನ ದೊಡ್ಡ ಅನ್ಬೇಕು ನಿನಗೆ?
ಲೇಬರ್ ಅನ್ನಕ್ ಹೋಗ್ಬೇಡ ಹಂಗ ನೀ. ನೀನ್ ನೋಡ್ ಲೇಬರ್ ಯಾರಿಗಂತಿಲ್ಲ ನೀನ್ ನೋಡ್ ಹಂಗ ಲೇಬರ್ ಅಂದ್ರೆ ತಲೆ ಬುಟ್ಟನೆ ಹಿಡ್ದು ನೋಡಿ ನಿನ್ನ.
ನನಗೆ ಬುಟ್ಲಿ ಹೊಡಿತ ಮಗನ ಇದು. ನಿನ್ನ ಮಕ್ಕಳಾಗಿ ಟ್ಯಾಪಿನ ಹಾಕ್ತೀನಿ ಮಗನೇ.
ಗಾ ಇಟ್ಟೆ ತಗೋ ನಿನ್ ತಲೆ ನೋಡಿದ್ದೀನಿ ಮಗ ನಿಂದ.
ನಿನ್ನ ಮಕ್ಕಳಾಗಿ ಸಿಮೆಂಟ್ ಹಾಕಿ ಪ್ಲಾಸ್ಟರ್ ಮಾಡ್ಬಿಡ್ತೀನಿ ಮಗನೇ.
ಏ ಮೇಸ್ತ್ರಿ ಹೋಲ್ ಬಿಡ್ರಿ, ಗೊತ್ತಾಗಲ್ಲ ಅವನಿಗೆ.
ಇನ್ನೊಮ್ಮೆ ಲೇಬರ್ ಅನ್ನಕ್ ಹೋಗ್ಬೇಡ ನೀ, ಹೇಳ್ತೀನಿ ನೋಡಿ ನಿನಗ.
ಹೋಗಲ್ಲ ಭಾಳ ಮಾಡ್ಕೊಂಡು ಭಾಳ ಜಾಸ್ತಿ ಮಾತಾಡ ಮಗನೇ, ಪೇಮೆಂಟ್ ಕಟ್ ಮಾಡ್ತೀನಿ ನೋಡಿ.
ಓ ಒಲೆ
ಏ ಮಾಡ್ಕೊಳ್ಳೆ,
ಮೇಸ್ತ್ರಿ ತೋರಿ. ಏ ಹೋಲ್ರಿ ಹೋಲ್ರಿ ಬಿಡಿ ಸರ್.
ನಿನ್ ನೋಡಿ ಸೇದ ಆಗ ಸೇದಿಲ್ಲ ಅಲ್ಲಿ ಸೇದ ನಾಟಕ ಮಾಡ್ತೇನೆ ಮತ್ತೆ. ಹ್ಮ್
ಏ ಬರ್ರೋ ಮಾಲ್ ಕೊಡ್ಬರ್ರಿ.
ಓ ಮೇಸ್ತ್ರಿ ಏನಾರ ತಂದು ಕೊಡ್ರಿ, ಅದು ಕ್ಲಾಸ್ ಮಾಡ್ರಿ. ಏನ್ ಡಬ್ ಕುಂಡಿ ಮೇಸ್ತ್ರಿ ಅದ್ರು
ಹೌದಾ ಮಂಗೆ ಆಡ್ಸಿ ಮಕ್ಕಳು ಮಾಡ್ತೀನಿ ಅಪ್ಪ ನಿಮ್ಮ ನಿಮ್ಮ.
ಮೇಸ್ತ್ರಿ. ಏನ್ ಇಟ್ಟು ನಿಚ್ಚದ ಗೊತ್ತಿದ್ದಿಲ್ಲ ನನಗ. ಡಬ್ ಕುಂಡಿ ಮೇಸ್ತ್ರಿ ಅಗ್ರಿಲ್ಲ ಅವ
ಹೊಟ್ಟಿಗೆ ಏನು ತಿಂತಾನೆ ಯಾರಿಗೆ ಗೊತ್ತವ.
ಇಲ್ಲ ಹಾಗೆ ಸಿಟ್ಟು ಮಾಡ್ಕೊಕ್ ಹೋಗ್ಬಿಡ್ರಿ ನೀವು. ನಾನು ಬಿಟ್ಟು ಬಿಡಿ ಸೇರತ್ತಿರಲ್ಲ, ಅದಕ್ಕೆ ಸಿಟ್ಟು ಬತ್ತು. ನನಗೊಂದು ಬಿಡಿ ಕೊಡ್ರಿ.
ಮೇಸ್ತ್ರಿ.
ಸುಮ್ಮನೆ ಸಿಟ್ಟು ಮಾಡ್ಕೋತೀರಪ್ಪ ಇದು.
ಇಲ್ಲ ನೀವು ಆ ಪರಿ ನಮಗೆ ಮಾಡಿದ್ರೆ ಮತ್ತೆ ನಮಗೂ ಸ್ವಲ್ಪ ಸೆಟ್ ಬರೋದಲ್ಲ.
ಮೇಸ್ತ್ರಿಗೆ ಚಂದಾಗಿ ಮಾತಾಡೋದು ಚಂದ.
ಏ ಹೋಗಲೇ, ಎಲ್ಲಿ ಮೇಸ್ತ್ರಿ ತಮ್ಮಂದಿ?
ಹಾಂ ಏನಪ್ಪ?
ಏನಿಲ್ಲ ಮೇಸ್ತ್ರಿ, ಆದ್ರೆ ಕೆಲಸ ಭಾರಿ ಮಾಡ್ತೇನೆ ಮೇಸ್ತ್ರಿ.
ಏ ಫೋನ್ ಬತ್ತಂದ್ರ ಹಲೋ, ಯಾರು? ಹಾಂ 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 ಹೌದಾ, ಬಂದೆ ಬಂದೆ, ಹಾಂ ಬಂದೆ, ಎರಡು ನಿಮಿಷ
ಯಾರು ಮೇಸ್ತ್ರಿ?
ಅಪ್ಪಿ. ನಾ ಇಲ್ಲೇ ಹೋಗಿ ಬರ್ತೀನಿ, ಅದು ಮಾಲ್ ಕಲ್ಸ್ಕೊರಿ.
ಹಾ ಮೇಸ್ತ್ರಿ.
ಹಾಂ, ಗಟ್ಟಿ ಹಾಕೊಬಿಡ್ರಿ, ಹೇಳ್ತೀನಿ, ಬರ್ತೀನಿ.
ಹಾ ರೀ, ನಾ ಹೋಗ್ರಿ.
ಏನು ಬೇಬಿ, ನಾ ಕೆಲಸ ಮಾಡಕತ್ತಿಲ್ಲ ಬಂದಿಲ್ಲ ಯಾಕ?
ಏನ್ ಬೇಬಿ, ನೀ ಟೈಮೇ ಕೊಡಂಗಿಲ್ಲ, ಅದಕ್ಕೆ ಬಂದೀನಿ.
ಟೈಮ್ ಕೊಡಂಗಿಲ್ಲ, ಈಗ ಬಂದಿಲ್ಲ ತಗೋ ಟೈಮ್.
ಲೇ ಮೇಸ್ತ್ರಿ ಎಟ್ಟತನ ತಿನ್ನ ಬಂದಿಲ್ಲ ನೋಡ. ಬಾ, ಏನ್ ಮಾಡ್ತಾನ ನೋಡು ಬಾ.
ಏನ್ ಮಾಡ್ತಾನ ಮಿಸ್ತ್ರಿ?
ಮೇಸ್ತ್ರಿ ಕಟ್ಟ್ಯಾಕತ್ತಾನ ಅಲ್ಲಿ. ಹಾ ಅಲ್ಲ ಮೇಸ್ತ್ರಿ, ಕಟ್ಟಿ ಕಟ್ಟಿ ಸಣ್ಣ ಕಟ್ಟಿನಿ.
ಏನಿಲ್ಲ ಏನಿಲ್ಲ, ಅದು ಯಾರಿಲ್ಲ, ಏನಿಲ್ಲ ಏನಿಲ್ಲ.
ಮೇಸ್ತ್ರಿ ನಮಗೂ ಬೇಕಿಲ್ಲ ದಂದ ಬಂದ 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 ನಡಿ ನಾನು.
ಮತ್ತೆ ಆಮೇಲೆ ಫೋನ್ ಹಚ್ತೀನಿ, ಹೋಗ್ಬಿಡು. ಹಾಂ ಹೋಗು, ಹೋಗು.
ಮೇಸ್ತ್ರಿ
ಹಂಗೆ ಹಡ್ಸಿ ಮಕ್ಕಳ
ಮೇಸ್ತ್ರಿ ನಮ್ ಬಿಟ್ಟು ಹೆಂಗಾರ ಮಾಡ್ತೀವಿ ಒಬ್ನೇ?
ನೀನು ಕರ್ಕೊಂಡು ಮಾಡ್ಲಿ ಏನ ಅದನ್ನ ಇದು ಏನಾಗಣ ಏನ ಅದು ಊಟ ಏನದ ಹಂಚ್ಕೊಂಡ್ ತಿನ್ನಾಕ? ಹಾಂ ಜರ
ಏಯ್ ಅಲ್ಲ, ಏನ್ ಮಾಡತ್ತೀರಿ ನೀವು? ಕೆಲಸ ಮಾಡ್ಬಿಟ್ಟು ಟೈಮ್ ಪಾಸ್ ಮಾಡತ್ರಿ.
ಇಲ್ರಿ ಸರ, ಮಾಲ್ತ್ರಿ ಸರ ಮಾಲ್.
ಇಲ್ರಿ ಅದು, ಆ ಇಲ್ರಿ ಅದು ಮಾಲ್ ಕಲ್ಸ ಹೇಳಿದ್ನ್ಯಾ, ಸ್ವಲ್ಪ ನೀರು ಕುಡಿತೀನಿ ಅಂದ್ರ ಅದಕ್ಕೆ ನೀರು ಕುಡಿಯಾಕತ್ತಿ. ಹಾ ನೀರು ಕುಡಿ.
ಎಷ್ಟೊತ್ತನ ಒಂದ್ ತಾಸು ಗಟ್ಲೆ ಬೇಕೇ ನಿಮ್ಗೆ?
ಏ ಇಲ್ಲಿ ಕೂತೀರ ಐದು ನಿಮಿಷ, ನೀರು ಕುಡಿ ನೀರು ಕುಡಿ, ಹೇಳಿ ಹೇಳಿ ನೀರು ಕುಡಿ.
ಅಲ್ಲ, ನಿಮ್ಮ ನಮ್ಮ ಕಡೆ ಗುತ್ತಿಗೆ ಹಿಡ್ದಿನ ಇದನ್ನ. ಈ ಕೆಲಸ ಮಾಡ್ಬಿಟ್ಟು ಟೈಮ್ ಪಾಸ್ ಮಾಡ್ಕೊತ ಕೂತ್ರೆ ಹಂಗಲೇ?
ಮಾಡ್ತೀನಿ ಮಾಡ್ತೀನಿ ಮಾಡ್ತೇನೆ ಮಾಡ್ತೀನಿ ಕೆಲಸ ಮಾಲ್ತು ಮಾಲ್ತು
ವಾರ ಆಗಿರ ಪಗಾರ ಬರ್ತೀರಪ್ಪ. ಏನ್ ಮಾಡ್ತೀರ?
ಹಾ ಹೇಳ್ರಿ ಮಲಕ್.
ಮಾಲ್ತು.
ಹೊರಗ್ರಿ ಬಂದೆ ರೀ.
ಬಂದ್ರಿ ಮಾಲಕ್ರ, ನಮಸ್ಕಾರ. ಮಾಲಕ್ರ ನೋಡ್ರಿ ಹೆಂಗ್ ಕಟ್ಸಿನ್ರಿ.
ಏನು ಇದನ್ ಏನ್ ಮಾಡಿದನ?
ಮಾಲಕ್ರ ಏನ್ ಮಾಡೈತ್ ಕೇಳ್ತೀರಿ? ಮಾಲಕ್ರ ನೀವು ಊರ್ ಬಿಟ್ಟು ಆರ್ ತಿಂಗಳಾಯ್ತು, ಹೋಗಿ ದುಬೈದಾಗ ಕೂತೀರಿ, ಈಗ ಬರಾಕತ್ತೀರಿ ನೀವು. ನಾನು ಸ್ವಂತ ನಮ್ಮ ಮನಿ ತರ ತಿಳ್ಕೊಂಡು ಒಂದ್ ರೂಪಾಯಿ ವೇಸ್ಟ್ ಆಗ್ಲಾರ್ದಂಗ ಖರ್ಚು ಮಾಡಿ ಮನಿ ಕಟ್ಟಿನ್ರಿ. ಏನ್ ಮಾಡೈತ್ ಕೇಳ್ತೀರಿ?
ಮಂಗೆ ಹಡಿಸಿ ಮಗನೇ, ಬಾಯ್ ಬಾಯ್.
ಯಾಕ್ರಿ ಮಾಲಕ್ರ?
ಮೇಸ್ತ್ರಿ ಏನ್ರಿ ಸುಪ್ರಜ ಹಂಗ ಹೇಳ್ಕೊಂಡ್ರಿ?
ಏನ ಕುಚ್ಚು ಗಡಬಡ ಹೋಗ, ಚಲೋ ದೇಕಿಂಗ್ ಚಲೋ ಬರ್ರೋ ಹಡ್ಸಿ ಮಕ್ಕಳು ಬರ್ರಿ.
ಪಗಾರ ಮೇಸ್ತ್ರಿ
ಮಂಗೆ ಹಡಿಸಿ ಮಗನೇ, ನನ್ ಜಾಗ ಇರುದು ಇದು, ನೀ ಕಟ್ಸಿದ ಅಲ್ಲಿ.
ಮಾಲಕ್ರ ನಿಮ್ದು ಐವತ್ ಮೂರ ಅಲ್ರಿ ಪ್ಲಾಟ್ ನಂಬರ್?
ಏ ಹುಚ್ಚ ನನ್ನ ಮಗನೇ, ನನ್ನ ಪ್ಲಾಟ್ ಇರೋದು ಐವತ್ನಾಲ್ಕು.
ಮಾಲಕ್ರ ಹೋಲ್ ಬಿಡ್ರಿ, ಏನೋ ಒಂದ್ ಸಣ್ಣ ತಪ್ಪಾಗ್ಯದ್ರಿ, ಹೊಟ್ಟೆ ಹಾಕೊಂಡ್ಬಿಡ್ರಿ ಸರ್.
ನೀ ಮಾಡಿ ಸಂತಪ್ಪ, ನೀ ಮಾಡಿದ ತಪ್ಪಿ ನನ್ನ ಮನಿನೇ ಹಾಳು ಮಾಡಿಲ್ಲ ನೀನು.
ಹೋಲ್ ಬಿಡ್ರಿ ಮಾಲಕ್ರ. ನೋಡು ಮೇಸ್ತ್ರಿ ಕೇಳ್ತೀನಿ ಈ ಕಡೆ ಏನ್ರಿ ಎತ್ತಿಡಕ್ ಬರ್ತಾನ ಮೇಸ್ತ್ರಿ?
ಏನ್ರಿ
ಆ ಮನಿನ ಈ ಪ್ಲಾಟ್ನಾಗ ಎತ್ತಿಡಕ್ ಬರ್ತಾನ
ಯಾವ ಬಾ ಚೆನ್ನಾಗ ಪೇಮೆಂಟ್ ಕ್ಲಿಯರ್ ಮಾಡೋ ಓಕೆ. ನಡಿ ನಡಿ ನಡಿ.
ಹಡಿಸಿ ಮಗನೇ.
ಮಾಲಕ್ರ.